ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Shwetha Channel ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ನನ್ನ ಒಂದು Cooking ವಿಡಿಯೋ ಮಾಡೋಣ ಅಂದ್ಬಿಟ್ಟು ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಒಂದು Cooking ವಿಡಿಯೋದಲ್ಲಿ ಶಾವಿಗೆ payasa ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಶಾವಿಗೆ ಪಾಯಸನೇ ಯಾಕೆ ಅಂದರೆ, ಪ್ರತಿಯೊಂದು ನಮ್ಮ ಫಂಕ್ಷನ್ಗಳಲ್ಲಾಗಿರ್ಬೋದು, ಪೂಜೆ ಪುನಸ್ಕಾರಗಳಲ್ಲಾಗಿರ್ಬೋದು, ಯಾವುದೇ ಒಂದು Sweet ಮಾಡಿದ್ರೂ ಕೂಡ ಸ್ವಲ್ಪನಾದರೂ ಪಾಯಸನ ಬಡಿಸ್ತಾರೆ ಫ್ರೆಂಡ್ಸ್. ಯಾಕೆ ಅಂದರೆ ತುಂಬ ಶ್ರೇಷ್ಠ ಅಂದ್ಬಿಟ್ಟು. ಹಾಗಾಗಿ ನಾನು ನನ್ನ ಒಂದು ಈ ಒಂದು Cooking ವ್ಲಾಗಲ್ಲಿ ಫಸ್ಟ್ ನಾನು ಶಾವಿಗೆ payasa ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ ಫ್ರೆಂಡ್ಸ್. ಶಾವಿಗೆ ಪಾಯಸಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನೇನು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಒಂದು ಬಟ್ಲು ತೆಂಗಿನಕಾಯಿ ತುರಿ, ಅರ್ಧ ಬಟ್ಲು ಬೆಲ್ಲ, ಕಾಲು ಬಟ್ಲು ಶಾವಿಗೆ, ಸ್ವಲ್ಪ ಗೋಡಂಬಿ ದ್ರಾಕ್ಷಿ, 4 ಏಲಕ್ಕಿ, ಒಂದೆರಡು ಕಲ್ಲುಪ್ಪು, ಸ್ವಲ್ಪ ನೀರು. ಮೊದಲಿಗೆ ತೆಂಗಿನಕಾಯಿ ತುರಿನ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ರುಬ್ಕೋಬೇಕಾಗುತ್ತೆ ಫ್ರೆಂಡ್ಸ್. ತುಂಬ ನುಣ್ಣಗೆ ನೀಟಾಗಿ ರುಬ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಬಟ್ಲು ತೆಂಗಿನಕಾಯಿ ತುರಿಗೆ 2 ಬಟ್ಲು ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೂ ಒಂದು ಸ್ವಲ್ಪ ನೀರು ನೀವು ಆ್ಯಡ್ ಮಾಡಬೇಕಾಗುತ್ತೆ. ಫಸ್ಟು ರುಬ್ಕೊಳ್ಳೋಕ್ಕೆ 2 ಬೌಲ್ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಕಲ್ಲುಪ್ಪು ಮತ್ತು ಏಲಕ್ಕಿನ ನಾನು ಇದರೊಳಗೆ ನುಣ್ಣಗೆ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಬಟ್ ಲಾಸ್ಟಿಗೆ ಪುಡಿ ಹಾಕಿದ್ರೆ ಇನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ. ನಾನು ಇದರೊಳಗೆ ರುಬ್ಕೊಳ್ತಾ ಇದ್ದೀನಿ, ನೀವು ಲಾಸ್ಟಿಗೆ ಪುಡಿ ಮಾಡಿ ಹಾಕಿ ಫ್ರೆಂಡ್ಸ್.
ಯಾವುದೇ ಒಂದು Sweet ಮಾಡಿದ್ರೂ ಕೂಡ ಒಂದೆರಡು ಕಲ್ಲುಪ್ಪನ್ನ ನಾನು ಉಪಯೋಗಿಸ್ತೀನಿ ಫ್ರೆಂಡ್ಸ್, ಯಾಕಂದರೆ ಟೇಸ್ಟ್ ಹೆಚ್ಚಾಗುತ್ತಂತೆ. ಹಾಗೆ ತೆಂಗಿನಕಾಯಿಂದ ಮಾಡೋದು ಕೂಡ ಪ್ರತಿಯೊಂದು ಅಡುಗೆ ಕೂಡ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನನಗೆ ಹಾಲಿಗಿಂತ ತೆಂಗಿನಕಾಯಿ ಬೆರೆಸಿ ಮಾಡೋ ಅಂಥದ್ದು ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಸ್ವೀಟ್ಗಳೆಲ್ಲ. ಈಗ ಸ್ಟವ್ ಆನ್ ಮಾಡಿಕೊಂಡು ನಾನು ಒಂದು 3 ಸ್ಪೂನ್ ತುಪ್ಪನ ಹಾಕ್ಕೊಂಡು ಅದರಲ್ಲಿ ಗೋಡಂಬಿ ದ್ರಾಕ್ಷಿನ ನಾನು ಫ್ರೈ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಒಂದು ಹೊಂಬಣ್ಣ ಬರೋವರೆಗೂ ನಾನು ಅದನ್ನು ಚೆನ್ನಾಗಿ ಹುರಿದು ಒಂದು ಬೌಲಲ್ಲಿ ತೆಗೆದಿಟ್ಕೊತೀನಿ. ಅದೇ ಕಡಾಯಲ್ಲಿ ಇನ್ನೂ ತುಪ್ಪ ಉಳಿದಿರುತ್ತೆ, ಅದರಲ್ಲೇ ನಾನೀಗ payasa ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿದು ಒಮ್ಮಣ್ಣ ಬಂದಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಒಂದು ಬೌಲಲ್ಲಿ ಸೈಡಲ್ಲಿ ತೆಗೆದಿಟ್ಕೊಂಡು ಈಗ ರುಬ್ಬಿರುವಂತಹ ಮಿಶ್ರಣ ಕಾಯಿ ಏನಿದೆಯೋ ಕಾಯಿ, ಏಲಕ್ಕಿ, ಒಂದೆರಡು ಕಲ್ಲುಪ್ಪು ಹಾಕಿ ನಾನು ರುಬ್ಬಿದ್ದೆ, ಅದನ್ನು ಅದರೊಳಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಒಂದು ಬಟ್ಲು ಕಾಯಿ ತುರಿಗೆ 2 ಬಟ್ಲು ನೀರು ಹಾಕ್ಕೊಂಡು ನಾನು ರುಬ್ಕೊಂಡಿದ್ದೆ. ಈಗ ಮತ್ತೆ 2 ಬಟ್ಲು ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಮಾಡಿರೋಂಥ payasa ಸ್ವಲ್ಪ ಗಟ್ಟಿ ಬಂದಿತ್ತು. ನೀವು ತೆಳ್ಳಗಿಷ್ಟ ಇದ್ದರೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀವು ಸ್ವಲ್ಪ ನಿಮಗೆ ಯಾವ ಥರ ಟೆಕ್ಸ್ಚರ್ ಬೇಕೋ ಆ ಥರ ಮಾಡ್ಕೋಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈಗ ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದಿಯೋ ಅಂಥ ಟೈಮಲ್ಲಿ ನಾವು ಬೆಲ್ಲನ ಸೇರಿಸ್ಕೋಬೇಕಾಗುತ್ತೆ. ನೀವು ಬೇಕಿದ್ದರೆ ಸಕ್ಕರೆ ಯೂಸ್ ಮಾಡ್ಬೋದು. ನನಗೆ ಬೆಲ್ಲನೇ ಇಷ್ಟ ಆಗುತ್ತೆ, ಯಾಕಂದರೆ ಟೇಸ್ಟಿ ಆ್ಯಂಡ್ ಹೆಲ್ದಿ ಕೂಡ, ಹಾಗಾಗಿ ಬೆಲ್ಲ ಯೂಸ್ ಮಾಡ್ತೀನಿ. ಈಗ 2 ನಿಮಿಷ ಆದಮೇಲೆ ಚೆನ್ನಾಗೆ ಕುದ್ದಿದೆ ಫ್ರೆಂಡ್ಸ್. ಈಗ ಒಂದು ಕಾಲು ಬಟ್ಲು ನಾವು ಶಾವಿಗೆನ ಬೆರೆಸ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಯಾವ ಥರ ಟೆಕ್ಸ್ಚರ್ ಬೇಕೋ ಆ ಥರ ನೀವು ಎಷ್ಟು ಬೇಕೋ ಅಷ್ಟು ನೀರು ಅಥವಾ ಶಾವಿಗೆನ ನೀವು ಮಿಕ್ಸ್ ಮಾಡ್ಕೋಬೋದು. ಈಗ ಚೆನ್ನಾಗಿ ಆಗಿದೆ. ಶಾವಿಗೆ ಬೆಂದ ನಂತರ ಈ ಒಂದು ಹುರ್ಕೊಂಡಿದ್ದಂತಹ ಡ್ರೈ ಫ್ರೂಟ್ಸ್ ಏನಿದೆಯೋ ಅದನ್ನು ನಾನು ಬೆರೆಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಒಂದು 20 ಸೆಕೆಂಡ್ಸು ಸಣ್ಣಗೆ ಮಾಡಿಬಿಟ್ಟು ಸಣ್ಣ ಉರಿಯಲ್ಲೇ ಬೇಯಿಸಬೇಕಾಗುತ್ತೆ ಫ್ರೆಂಡ್ಸ್. ಈಗ payasa ರೆಡಿ ಇದೆ.
ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಶಾವಿಗೆ payasa ರೆಡಿ ಇದೆ. ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತಂತೆ. ಹಾಗೆ ನನಗೆ ತೆಂಗಿನಕಾಯಿ ಹಾಕಿ ಮಾಡುವಂಥ ಸ್ವೀಟ್ಸ್ ತುಂಬ ಇಷ್ಟ ಆಗುತ್ತೆ. ಹಾಲು ಕೂಡ ಯೂಸ್ ಮಾಡ್ತಾರೆ ಪಾಯಸಕ್ಕೆ, ಬಟ್ ನನಗೆ ತೆಂಗಿನಕಾಯಿ ತುಂಬ ಟೇಸ್ಟಿ ಅನಿಸುತ್ತೆ ಫ್ರೆಂಡ್ಸ್. ಇದನ್ನು ಟೇಸ್ಟ್ ಹೇಗಿದೆ ಅಂತ ನನ್ನ ಹಸ್ಬೆಂಡ್ಗೆ ಕೊಟ್ಬಿಟ್ಟು ನೋಡ್ತೀನಿ. ಹಾಗೆ ನಾನು ಕೂಡ ಟೇಸ್ಟ್ ಮಾಡಿ ಹೇಳ್ತೀನಿ ಫ್ರೆಂಡ್ಸ್. ನಾನು ಪಾಯಸನೇ ತಿನ್ನಲ್ಲ ಫ್ರೆಂಡ್ಸ್, ನಿಮಗೋಸ್ಕರ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳೋದಕ್ಕೋಸ್ಕರ ತಿಂತಾಯಿದ್ದೀನಿ. ಚೆನ್ನಾಗಿದೆ ಫ್ರೆಂಡ್ಸ್. ನಮಗೆ Sweet ಎಲ್ಲ ಮತ್ತೆ ಕರೆಕ್ಟಾಗಿದೆ. ನಿಮಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕೋಬೋದು. ಇಷ್ಟೇ ಈ ಥರ ಮೈಲ್ಡಾಗಿದ್ರೇ ಒಂದೊಂದ್ಸಲ ಹೆಚ್ಚಿಗೆ ಅಂದರೆ ನಾವು ಹೆಚ್ಚು ಕ್ವಾಂಟಿಟಿ ತಿನ್ಬೋದು. ತುಂಬ Sweet ಇದೆ, ಜಾಸ್ತಿ ತಿನ್ನೋದಕ್ಕಾಗಲ್ಲ. ನನಗೆ ಇಷ್ಟ ಆಯಿತು ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ನೀವು ಒಮ್ಮೆ ಒಂದ್ಸಲ ಟ್ರೈ ಮಾಡಿ, ನೀವೊಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕಾಗಿ thank you so much.